ಆಗಸ್ಟ್ ಹನ್ನೊಂದರಂದು ದಾಂಡೇಲಿಯ ಕರ್ನಾಟಕ ಸಂಘದ ಪಂಚಗಾನ ಸಭಾಭವನದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ. ಹುಬ್ಬಳ್ಳಿಯ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ದಾಂಡೇಲಿಯ ಡಾಕ್ಟರ್ ಭಟ್ ಆಸ್ಪತ್ರೆ ಮತ್ತು ಲಯನ್ಸ್ ಕ್ಲಬ್ ಇವರ ಸಂಯುಕ್ತ ಆಶ್ರಯದಡಿ ದಾಂಡೇಲಿಯ ಕರ್ನಾಟಕ ಸಂಘದ ಪಂಚಗಾನ ಸಭಾಭವನದಲ್ಲಿ ಆಗಸ್ಟ್ ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ಕೇಶವ್ ರಂಗಾಪುರೆ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಡಾಕ್ಟರ್ ಭಟ್ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಈ ಶಿಬಿರವು ಉಚಿತವಾಗಿದ್ದು, ಶಿಬಿರದಲ್ಲಿ B P, E C G, two D echo ಮತ್ತು ವೈದ್ಯರೊಂದಿಗೆ ಸಮಾಲೋಚನೆ ನಡೆಯಲಿದೆ. ಸಾರ್ವಜನಿಕರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಡಾಕ್ಟರ್ ಭಟ್ ಆಸ್ಪತ್ರೆಯ ಪ್ರವರ್ತಕರು ಹಾಗೂ ನಗರದ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಜಿ ವಿ ಭಟ್ ಅವರು, ಇಂದು ಹೃದಯ ರೋಗ ಸಮಸ್ಯೆ ಬಹುತೇಕ ಜನರನ್ನು ಕಾಡುತ್ತಿದೆ. ಹೃದಯ ರೋಗದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಎದೆ ನೋವು ಕಾಣಿಸಿಕೊಂಡ ಸಂದರ್ಭದಲ್ಲಿ ಹಾಗೂ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಗುಣಲಕ್ಷಣಗಳು ಕಂಡುಬಂದ ಸಂದರ್ಭದಲ್ಲಿ ತಕ್ಷಣವೇ ವೈದ್ಯರನ್ನು ಭೇಟಿಯಾಗಬೇಕು. ನಮ್ಮ ನಮ್ಮ ಆರೋಗ್ಯ ನಮ್ಮ ನಮ್ಮ ಕೈಯಲ್ಲಿದ್ದು, ನಮ್ಮ ಆರೋಗ್ಯದ ಸಂರಕ್ಷಣೆ ನಮ್ಮದೇ ಪ್ರಮುಖ ಜವಾಬ್ದಾರಿಯಾಗಿದೆ ಎಂದು ಹೇಳಿ ಹೃದಯ ರೋಗದ ಸಮಸ್ಯೆಗಳ ಕುರಿತಂತೆ ವಿವರಣೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ಬಿನ ಹಿರಿಯರಾದ ಯು ಎಸ್ ಪಾಟೀಲ್, ಲಯನ್ಸ್ ಕ್ಲಬ್ಬಿನ ವಿಭಾಗೀಯ ಅಧ್ಯಕ್ಷರಾದ ಸೈಯದ್ ಇಸ್ಮಾಯಿಲ್ ತಂಗಳ್, ಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿ ಡಾಕ್ಟರ್ ನಾಸೀರ್ ಖಾನ್ ಜಂಗೂಬಾಯ್, ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಬಸವರಾಜ್ ಬಾಳಿ ಉಪಸ್ಥಿತರಿದ್ದರು.
ಆನ್ಲೈನಿಂದ ಇಲ್ಲಿ ಇರೋ ಸುತ್ತಮುತ್ತ ಜನ ತುಂಬ ಜನಕ್ಕೆ ಯೂಸ್ ಆಯ್ತದೆ ಈ ಕ್ಯಾಂಪ್. ಸೊ ಸೇಮ್ ಕಂಟಿನ್ಯೂ ಮಾಡಬೇಕು ಅಂತ ನಾವು ಎವ್ರಿ ಇಯರ್ ಈ ಕ್ಯಾಂಪ್ ನಾವು ಮಾಡಬೇಕು ಅಂತ, ಆಯೋಜನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಈ ಕ್ಯಾಂಪಲ್ಲಿ ಮೇನ್ ಉದ್ದೇಶ ಏನು ಅಂತಂದರೆ, ಇಲ್ಲಿ ಆ, ದಾಂಡೇಲಿ ಮತ್ತು ಸುತ್ತಮುತ್ತ ಇರೋ ಆ ಪ್ರದೇಶಗಳಿಗೆ ಯಾವುದೇ ಇವ್ರಿಗೂ ನಮ್ದು ಹಾರ್ಟಿಂದು ಉಚಿತವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇ ಸಿ ಜಿ ಮತ್ತು ಟು ಡಿ ಇಕೋ, ಆಮೇಲೆ blood test, B P and doctor consultation ಆಗುತ್ತೆ ಇದರಲ್ಲಿ. ಇದು ನಾವು ನಾರ್ಮಲಿ ಪೇಷಂಟ್ಗೆ ಹೊರಗಡೆ ಬಂದು ಅವ್ರು ಮಾಡಿಸ್ಕೊಂಡ್ರೆ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಖರ್ಚಾಗುತ್ತೆ ಪೇಷಂಟ್ಗೆ. ನಾವು ಇದನ್ನು ಉಚಿತವಾಗಿ ಲಯನ್ಸ್ ಕ್ಲಬ್ ಅವ್ರ ಜೊತೆ ಅಸೋಸಿಯೇಷನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಈ ಕ್ಯಾಂಪಲ್ಲಿ ಉದ್ದೇಶ ಏನು ಅಂದರೆ, ಕ್ಯಾಂಪಲ್ಲಿ ಏನಾದರೂ ಪೇಷಂಟ್ ಯಾವುದಾದ್ರೂ ಏನಾದರೂ ಹಾರ್ಟಿನ ಸಮಸ್ಯೆ ಇತ್ತು ಅಂದರೆ, ಅದು ಮುಂದೆ ಪಾಸಿಟಿವ್ ಬಂತು, ಮುಂದೆ ಅದಕ್ಕೆ ಏನಾದರೂ ಮುಂದಿನ ಆ, ಇದು ಟ್ರೀಟ್ಮೆಂಟ್ ರಿಕ್ವೈರ್ಮೆಂಟ್ ಇತ್ತು ಅಂದರೆ, ಆ ಟ್ರೀಟ್ಮೆಂಟ್ ಎಲ್ಲ ನಮ್ಮ ಆಸ್ಪತ್ರೆಯಲ್ಲಿ ಅವ್ರಿಗೆ ಲಭ್ಯವಿರುತ್ತೆ. ಅದು ಏನು ಅಂದರೆ, ಎಲ್ಲ ಸ್ಕೀಮ್ಸು ನಮ್ಮ ಹತ್ರ ಅವೈಲೇಬಲ್ ಇರೋದ್ರಿಂದ. ಈಗ ಬೇರೆ ಅವ್ರು ಏನು ಮಾಡ್ತಾರೆ, ಕ್ಯಾಂಪ್ ಮಾಡ್ತಾರೆ, ಆರ್ಗನೈಸ್ ಮಾಡ್ತಾರೆ, ಬಿಟ್ಬಿಡ್ತಾರೆ. ಸೊ ನಮ್ದು ಆ ಥರ ಇಲ್ಲ. ಕ್ಯಾಂಪ್ ಮಾಡಿ ಅದ್ರಲ್ಲಿ ಏನೋ ಪಾಸಿಟಿವ್ ಬಂದರೆ ಯಾವುದೇ ಪೇಷಂಟ್ಗೆ ನಮ್ಮದು ಇಲ್ಲಿ ಮೇನ್ ಅಂದರೆ ದಾಂಡೇಲಿ ವೆಸ್ಟ್ ರೋಡ್, ಈ ಪೇಪರ್ ಮಿಲ್ಲಲ್ಲಿ ಆಲ್ಮೋಸ್ಟ್ ಪೇಷಂಟ್ಸ್ ಇರೋರು ಎಲ್ಲ ಇ ಎಸ್ ಐ ಫೆಸಿಲಿಟಿ ಇರೋರು. ಆ್ಯಂಡ್ ಇಲ್ಲಿ ದಾಂಡೇಲಿಯಲ್ಲಿ ಇ ಎಸ್ ಐ ಹಾಸ್ಪಿಟಲ್ ಇದೆ. ಆ್ಯಂಡ್ ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟಿ ಏನು ಬೇಕು ಅಂದ್ರೆ ಅವ್ರಿಗೆಲ್ಲ B P L, A P L card ಇರೋರಿಗೆ ಎಲ್ಲರಿಗೂ ನಮ್ಮ ಹತ್ರ ಮುಂದಿನ ಚಿಕಿತ್ಸೆಗೆ ಏನಾದರೂ ಪಾಸಿಟಿವ್ ಬಂತು ಅಂದರೆ ಮುಂದಿನ ಚಿಕಿತ್ಸೆಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ದಾಂಡೇಲಿಯ ಸುತ್ತಮುತ್ತ ಇರೋ ಜನ ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಎಲ್ಲರೂ ಈ ಕ್ಯಾಂಪಿಗೆ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಕಳೆದ ವರ್ಷ ನಮ್ಮ ಕ್ಯಾಂಪು ಯಶಸ್ವಿಯಾಗಿ ಆಯಿತು. ನಿಯರ್ಲಿ ಮುನ್ನೂರು ಮಂದಿಗೆ ನಾವು ಎಲ್ಲ ರೀತಿಯಿಂದ ತಪಾಸಣೆ ಮಾಡಿ ಅವ್ರಿಗೇನು ಔಷಧ ಉಪಚಾರ ಬೇಕು ತಗೊಂಡು ಮುಂದೆ ಬೇಕಾದವರಿಗೆ ನಿಹಾನ್ ವಿಹಾನ್ ಆಸ್ಪತ್ರೆಗೆ ಕಳಿಸ್ಕೊಡ್ಲಾಗಿತ್ತು. ಈ ಸಲ ಸಹ ನಾವು ಅದೇ ಥರ ಒಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಆ, ಹೃದಯಾಘಾತಗಳು ಭಾಳ ಹೆಚ್ಚಾಗ್ತಾ ಇದೆ. ಎಲ್ಲ ಡೆತ್ನಲ್ಲಿ ಟ್ವೆಂಟಿ ಪರ್ಸೆಂಟ್ ಹೃದಯಾಘಾತನೇ. ಹೃದಯಾಘಾತಕ್ಕೆ ನಾವು ಹೇಳೋದು coronary artery disease. Coronary artery ಅಂದ್ರೆ ಏನು? ಇದು ಹಾರ್ಟಿಗೆ ಬ್ಲಡ್ ಸರ್ಕ್ಯುಲೇಷನ್ ಸಪ್ಲೈ ಮಾಡೋದು. ಯಾವುದು ಬ್ಲಾಕ್ ಆಗಿರುತ್ತೆ, ಆವಾಗ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಹಾರ್ಟ್ ಡೆತ್ ಆಗುತ್ತೆ. ಅದೇ ಹಾರ್ಟ್ ಅಟ್ಯಾಕ್. ಅದು ಸ್ವಲ್ಪ ಆಗ್ಬೋದು, ಹೆಚ್ಚಾಗ್ಬೋದು. ಸ್ವಲ್ಪ ಆಗಿ ರಿಕವರಿ ಆಯಿತು ಅಂದ್ರೆ ಎಂಜೈನಾ ಅಂತ ಹೇಳ್ತೇವೆ. ಅದು ಭಾಳ ಹೆಚ್ಚಾಗಿ ಡೆತ್, ಮಸಲ್ ಡೆತ್ ಆಯಿತು ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೇವೆ. ಅದಕ್ಕೆ ಸಿಂಪ್ಟಮ್ಸ್ ಅಂತಂದ್ರೆ ಎದೆ ನೋವು ಮೇನ್, ಅದ್ರ ಜೊತೆ ಬೆವರು ಬರೋದು. ನಾವು ಎರಡನೇ ಪಾಯಿಂಟ್ ಕೇಳ್ತೇವೆ, ಎದೆ ಇತ್ತ, ಎದೆ ನೋವು ಇತ್ತ, ಬೆನ್ನು ನೋವು ಇದೆಯಾ, ಬೆವರು ಬಂತ. ಎದೆ ನೋವು ನಾವು ತಿಳ್ಕೊಂಡು ನಮಗೆ ಎಡಗಡೆ ಇರೋದಿಲ್ಲ, ಮಧ್ಯದೊಳಗೆ ಸೆಂಟರ್ ಇರುತ್ತೆ. ಹಾರ್ಟ್ ಎಡಗಡೆ ಬರುತ್ತೆ, ನೋವು ಇರೋದು ಮಧ್ಯದೊಳಗೆ. ಆಮೇಲೆ ಟೈಪ್ ಆಫ್ ಪೇನ್ ಅಂತಂದ್ರೆ ಕಾಂಪ್ರೆಷನ್ ಟೈಪ್, ಎರಡು ಕಡೆಯಿಂದ ಒತ್ತಿದ್ರೆ ಹೇಗಾಗ್ತಲ್ಲ ಅದು ಬರುತ್ತೆ. ಅದ್ರ ಜೊತೆ ಎಡಗೈಗೆ ಪೇನು, ಕುತ್ತಿಗೆಗೆ ನೋವು, ಬೆನ್ನು ನೋವು, ಬೆವರು ಬರೋದು, ಚಕ್ಕರೆ ಬರೋದು, ಇವೆಲ್ಲ ಕೂಡ ಬರಬಹುದು. ಇದಕ್ಕೆ ನಾವು ಟೆಸ್ಟ್ ಮಾಡಬೇಕಾದ್ರೆ ಇ ಸಿ ಜಿ. ಈಗಿನ ದಿವಸದಲ್ಲಿ ಇ ಸಿ ಜಿ ಎಲ್ಲ ಹಾಸ್ಪಿಟ್ಲಲ್ಲೂ ಅವೈಲಬಲ್ ಇದೆ. ಆದರೆ ಮೇನ್ ಅಂದರೆ ಅದನ್ನು ಓದಲಿಕ್ಕೆ ಪರಿಣಿತರು ಇರಬೇಕಾಗುತ್ತೆ. ಈಗ ವಿಹಾನ್ ಹಾರ್ಟ್ ಸೆಂಟರ್ ಅವರು ಪ್ರತಿ ವಾರ ನಮ್ಮಲ್ಲಿ ಬರ್ತಾ ಇದ್ದಾರೆ, ಮಂದಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ಈ ಕ್ಯಾಂಪಿನ ಉದ್ದೇಶ ಅಂತಂದರೆ ಎಲ್ಲರಿಗೂ ಎಟುಕುವ ರೀತಿಯಲ್ಲಿ, ಕಡಿಮೆ ರೇಟ್ನಲ್ಲಿ, ಅಂದರೆ ಜೀರೋ ರೇಟ್ನಲ್ಲಿ ನಾವು ಕೊಡ್ತಾ ಇದ್ದೇವೆ. ಅವ್ರು ಹೇಳ್ದಂಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ಖರ್ಚು ಬರ್ಬೋದು. ಅದನ್ನು ನಾವು ಫ್ರೀಯಾಗಿ ಮಾಡ್ತಾ ಇದ್ದೇವೆ. ಬಡವರು, ಉಳಿದವರು, ಯಾರಿಗೆ ಗೊತ್ತಿರೋದಿಲ್ಲ, ಅವರು ಸಹ ಬಂದು ಈ ಟೆಸ್ಟನ್ನು ಈ ಕ್ಯಾಂಪಿನ ಪ್ರಯೋಗ ಪಡ್ಬೇಕಂತ ನಾನು ಹಾರೈಸ್ತೇನೆ.